ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕರ್ನಾಟಕದಲ್ಲಿ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. You Pitrike maths five point five ಇದರ ಅಂದಾಜು ಬೆಲೆ ಎಷ್ಟು? Option A six, option B six point six, option C five point seven, option D five point nine. ಆನ್ಸರ್ನ comment ಮಾಡಿ. You Pitrike science. ದೇಹದಲ್ಲಿ ಸಿ ಪೋಷಕಾಂಶ ಕೊರತೆಯಿಂದ ಬರುವ ರೋಗ ಯಾವುದು? ಸ್ಕರ್ವಿ. You Pitrike history. ಯಾವ ವರ್ಷದಲ್ಲಿ ಗಾಂಧಿ ಐರ್ವಿನ್ ಒಪ್ಪಂದಕ್ಕೆ ಅಂಕಿತ ಹಾಕಲಾಯಿತು? ಹತ್ತೊಂಬತ್ತು ನೂರ ಮೂವತ್ತೊಂದು. You Pitrike Bharat. ಕೇಂದ್ರೀಯ ಔಷಧ ಸಂಶೋಧನಾ ಕೇಂದ್ರ ಎಲ್ಲಿದೆ? ಲಕ್ನೋ. You Pitrike ಸಾಹಿತ್ಯ. ಕನಸಿನಲ್ಲಿ ಕಾಣದ ಕನ್ನಡಿಯಲ್ಲಿ ನಿನ್ನ ಮುಖ ನೋಡಿದೆ, ಕನಸಿನಲ್ಲಿ ಕಾಣದ ಕನ್ನಡಿಯಲ್ಲಿ ನಿನ್ನ ಮುಖ ನೋಡಿದೆ, ಹೋಲಿಸಲು ಅಂದ ಚಂದ ಇಲ್ಲದೆ ಮೌನಿಯಾದೆ, ಹೋಲಿಸಲು ಅಂದ ಚಂದ ಇಲ್ಲದೆ ಮೌನಿಯಾದೆ, ಕಾಣದ ಪ್ರೀತಿಯ ಸರಪಳಿಯಲ್ಲಿ ಬಂದಿಯಾದೆ, ಬಿಡುಗಡೆಯ ಪರಿತಪಿಸುವ ನಿನ್ನ ನಿರೀಕ್ಷೆಯಲ್ಲಿ ನಾ ಕಾಲ ಕಳೆದೆ, ಬಿಡುಗಡೆಯ ಪರಿತಪಿಸುವ ನಿನ್ನ ನಿರೀಕ್ಷೆಯಲ್ಲಿ ನಾ ಕಾಲ ಕಳೆದೆ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.